27,000. ಎರಡಲ್ಲ? ಎರಡಲ್ಲ?
ಎರಡಲ್ಲ.
ಎರಡಲ್ಲ 27,000ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್. ಅಣ್ಣ ಯಾವ್ರು?
ನಾವು ಹೊರದಾರ.
ಹಾಂ, ವರ ಹಬ್ಬಕ್ಕೆ ಅಣ್ಣ, ಜಾತ್ರೆಗ?
ಹೊರ. ಹಬ್ಬಕ್ಕೆ ರೀ, ಕೊಟ್ಟಿಗೆರೆ ನಮ್ಮ ಜಾತ್ರೆ.
ಹಾಂ ಹಾಂ ಹಾಂ. ಎಷ್ಟು ಆಯ್ತಿದ್ದ? 20,000. ಎರಡಲ್ಲ? ಎರಡಲ್ಲ 20,000ಕ್ಕೆ ಆಯ್ತು ನೋಡಿ. ಆಯ್ತು ಅಣ್ಣ, ಎಷ್ಟಕ್ಕಾಯ್ತಣ್ಣ? 25,000 ಒಂದೊಂದು. 25,000 ಒಂದೊಂದು ಆಯ್ತು ನೋಡಿ. ನಾಲ್ಕು ತೊಗೊಂಡಿದ್ದೀರಾ? ಎಷ್ಟು ನಾಲ್ಕು ತೊಗೊಂಡಿರ ಅಣ್ಣ? ನಾಲ್ಕು ತೊಗೊಂಡಿದ್ದಾರೆ ನೋಡಿ. 25,000 ಹಂಗೆ ಆಯ್ತು ನೋಡಿ. ನೋಡಿ ವ್ಯಾಪಾರ ಹೇಳ್ತಾರೆ 22ಕ್ಕೆ ಅಂತ ಹೇಳಿ. ವ್ಯಾಪಾರ ನಡೆಯುತ್ತಿದೆ. ಸೈಜ್ ಒಳ್ಳೆ ಇದೆ.
24.5 ಕೊಡು ಅಂದೆ, ಅವ್ರು 22.5 ಅಂತ. 4 ಕೊಡ ತಗೋಗಿ ಅಂದೆ.
ಎಷ್ಟಕ್ಕಾತ?
ಕೊಡಲ್ಲ ಇದನ್ನ ಕೊಡ.
ಎಷ್ಟಕ್ಕಾತ? 25. 25,000. 25,000ಕ್ಕೆ ಆಯ್ತು ನೋಡಿ.
ದಟ್ಟ ದಟ್ಟ.
ಹಾಯ್ ಫ್ರೆಂಡ್ಸ್, ಇವತ್ತು ಶಿಕಾರಿಪುರ ಮಾರ್ಕೆಟಿಗೆ ಬಂದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಂ, ಏನು ಹೇಳ್ತಿದ್ದೀರಾ ರೈಟ್?
ಯಾವ್ದು ಬೇಕು?
ಹೆಂಗೊಂದು ಹೇಳ್ತಿದ್ದೀರಾ?
ಒಂದೊಂದು ಅಲ್ಲ ಸರ್, ಯಾವ್ದು ಬೇಕಂದ್ರೆ ಅದ್ರ ಮ್ಯಾಗ.
ಎಲ್ಲಿಂದ ಎಲ್ಲಿವರೆಗೂ ಇದ್ದಾರೆ ಸೌಕರ್ಯ?
ಇವು ರೇಟು 18. ಅವು 18, 19.
18, 19.
ಮಾಲ್ ಇದ್ದಂಗೆ ಅದಾವ ಹೆಚ್ಚು ಕಮ್ಮಿ.
15,000ದಿಂದ 18,000ವರೆಗೂ ಇದಾವೆ.
15, 15ರಿಂದ 18ರವರೆಗೂ ಅದಾವ್ರಿ.
ಇಲ್ಲಾಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಹೆಚ್ಚು ಕಮ್ಮಿ ಬಿಟ್ಟು.
ಏನು ಹೇಳ್ತಿದ್ದೀರಾ ರೈಟ್?
ಬಿಟ್ಟು ನಾಲ್ಕಾಗ ಯಾವ
ಅಣ್ಣ, ಏನು ಹೇಳ್ತಿದ್ದೀರಾ ರೈಟ್? 35,000. ಅಣ್ಣ, ಇದು ಇದೇನು ಹೇಳ್ತಿದ್ದೀರಾ? 38,000. ನಾಲ್ಕಲ್ಲ, ಎರಡಲ್ಲ, 38,000. ಇದೇನು ಹೇಳ್ತಿದ್ದೀರಣ್ಣ ರೇಟು? 45,000. ಇದು ಎರಡಲ್ಲ, ನಾಲ್ಕು, 45,000. ಅಣ್ಣ, ಇದೇನ ಕಪ್ಪುದು? ಲಾಸ್ಟ್ 54,000. ಎರಡಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ. ಅದು ಜಾಲ ಇದು ನೀಲ್ಮರಿ
35.
35,000. ನಾಲ್ಕಲ್ಲ ಅದು.
ಬಿಸ್ಕೊಂಡ್ ಎಲ್ಲಿ ಹೋಗಲ್ಲ.
ಅಣ್ಣ ಎಷ್ಟಕ್ಕಾಯ್ತು? 27. 27,000ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್.
55.
55. ನಾಲ್ಕಲ್ಲ, ಆರಲ್ಲ, 55,000. ಇದೇನು ಹೇಳ್ತಿದ್ದೀರಾ? ವೈಟ್ 40,000. ನಾಲ್ಕಲ್ಲ ಇದು? ಅಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ ಅಣ್ಣ? ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಲ್ಲ ಅಣ್ಣ? ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಣ್ಣ?
ಹಾವೇರಿ, ರಾಣೆಬೆನ್ನೂರು, ಹರಿಹರ.
ಶಿಕಾರಿಪುರ. ಬಂದರೆ ತಗೊಳ್ಳಿ ಬಂದು ನೋಡಿ, ಹೆಚ್ಚು ಕಮ್ಮಿ ಇದೆ. ಒಳ್ಳೆ ಸೈಜ್ ಇದಾವೆ ಮರಿ, ಒಳ್ಳೊಳ್ಳೆ ಸೈಜ್ನಾಗ ತರ್ತಾರೆ ಇವರು. ಜೋಡಿ 54,000. ಎರಡೆಲ್ಲ ಇದಾವ? ಜೋಡಿ 54,000 ಹೇಳ್ತಿದಾರೆ. ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀಯಲ್ಲ? ಅಪ್ಪಿ ಜೋಡಿ ಏನು ಹೇಳ್ತಿದ್ಯಾ? ಅಪ್ಪಿ ಜೋಡಿ ಏನು ಹೇಳ್ತಿದ್ಯಾ?
ಒಬ್ರು 62.
62. ನಾಲ್ಕು ಹಲ್ಲ?
ಹಾ, ನಾಲ್ಕನೇದಲ್ಲ.
ನಾಲ್ಕು ನಾಲ್ಕು ಹಲ್ಲ. 52,000.
62.
62. ಹೆಚ್ಚು ಕಮ್ಮಿ ಬಿಡ್ತೀಯಾ?
55 ಮಟ ಬಂದು
55 ಮಾತ್ರ ಬಂದರೆ ಬಿಡ್ತೀಯಾ? ಯಾವ ಮಾರ್ಕೆಟಿಗೆ ಹೋಗ್ತೀರಾ? ಯಾವ ಮಾರ್ಕೆಟಿಗೆ ಹೋಗ್ತೀರಾ?
ನಾವಣ ಹಾವೇರಿ, ರಾಣೆಬೆನ್ನೂರು.
ಹಾಂ ಹಾಂ, ಶಿಕಾರಿಪುರ.
ನಮ್ದು ಶಿಕಾರಿಪುರ ಬಂದಿಯಾ ಇವತ್ತು? ನಿಮ್ದು ಯಾವ ಊರು? ಹಾವೇರಿನ?
ಬನ್ನಿ, ಕೆನ್ಮರಿ ತರ್ತಾರೆ ಇವರು.
ರಾಣೆಬೆನ್ನೂರು ಎಲ್ಲಿ?
ಬಂದು ತಗೊಳ್ಳೋದು ನೋಡಿ ಇವ್ರ ಹತ್ರ.
ಬಸ್ ಸ್ಟ್ಯಾಂಡ್ ಕ್ಯಾಂಟೀನ್ ನಾವು.
ಅಣ್ಣ ಏನು ಹೇಳ್ತೀರಾ ಇದು?
ಅದು 28.5 ಒಟ್ಟು.
ಎರಡಲ್ಲ 28.5.
ಎರಡಲ್ಲಿ 28.5.
28.5 ಎರಡಲ್ಲ.
ನೀಲ್ಮರಿ.
ನೀಲ್ಮರಿ. ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀರಾ?
ಇರ್ತವೆ.
ಇದು ಕಪ್ಪು ಮರಿ ಏನು ಹೇಳ್ತೀರಾ?
ಇದು 35 ಇರ್ತವೆ. 35.
35,000.
35,000.
ಎರಡಲ್ಲು.
ಹಾಂ, 500 ಹೆಚ್ಚು ಕಮ್ಮಿ ಕೊಡ್ತೇವೆ.
ಹಾಂ, ಏನಾರು ಹೆಚ್ಚು ಕಮ್ಮಿ ಕೊಡ್ತೀರಾ? ಇದೇನು ಹೇಳ್ತೀರಾ?
ಇದು 28.5 ಅದು ಇದನ್ನ.
ಇದು ಮರಿ ಕುರಿನಾ?
ಮರಿ ಕುರಿ ಅದು.
ಮರಿ ಕುರಿನಾ?
ಹಾಲಲ್ಲ.
ಹಾಲಲ್ಲ.
ಹ್ಞೂ.
28.5.
ಹ್ಞೂ.
ಅದು ಬಿಳೋದು ಏನು ಹೇಳ್ತಿದ್ದೀರಾ?
ಅದು 38 ಆಗ್ತವೆ.
38.
ಹ್ಞೂ, ಎರಡಲ್ಲ.
ಅದು ಎರಡಲ್ಲ.
ಹ್ಞೂ.
ಅಣ್ಣ ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಲ್ಲ ಅಣ್ಣ? ಯಾವ ಮಾರ್ಕೆಟ್ ಹೋಗ್ತೀರ ಅಣ್ಣ? ಯಾವ ಮಾರ್ಕೆಟಿಗೆ ಹೋಗ್ತೀರಾ?
ನಾವು ಅವ್ರ ಹಾವೇರಿ ಇರ್ತೇವೆ, ರಾಣೆಬೆನ್ನೂರು
ಹಾಂ ಹಾಂ, ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀರಲ್ಲ?
ಬಿಡ್ತೇವೆ, ಹೆಚ್ಚು ಕಮ್ಮಿ ಬಿಡ್ತೇವೆ.
ಮಾತಾಡಪ್ಪ. ಹಾ, ಹಾಕ್ಯ.
ಏನು ಹೇಳ್ತಿದ್ದೀರಾ?
ಹಾ, 35,000.
35,000.
ಕಾಲಿಂಗ ಇದ್ರ ಬರ್ತದೆ.
ನಾಲ್ಕಲ್ಲ?
ಹಾ.
ನಾಲ್ಕಲ್ಲ?
ಹಾ.
ನಾಲ್ಕಲ್ಲ, 35,000.
35,000 ವ್ಯಾಪಾರ ಹೇಳ್ತಿರೋದು ನಾನು.
ಹಾಂ ಹಾಂ,
ಅವ್ರು 28 ಕೇಳ್ತಾರೆ.
ಇದು
ಅದು 28.5 ಹೇಳ್ತಾನೆ.
ಮರಿ ಕುರಿನಾ?
ಹಾಂ, ಮರಿ ಕುರಿ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೇವೆ.
28.5 ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀಯಾ?
ಹಾಂ. ಹಾಂ.
ಇದೇನು ಹೇಳ್ತಿದ್ಯಾ?
ಇದು 26.5 ಹೇಳಿದೆ.
26.5.
ಹಾಂ.
ಇದು ಎರಡಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ 26.5.
6.5 ಹೇಳಿದೆ.
ಇದೇನು ಹೇಳ್ತಿದ್ಯಾ?
ಇದು 28.5 ಹೇಳಿದೆ.
28.5.
ಎರಡಲ್ಲ.
ಎರಡಲ್ಲ 28.5.
ಹಾಂ.
ಇದೇನು ಹೇಳ್ತಿದ್ಯಾ?
ಇದು 25.5 ಹೇಳಿದೆ.
25.5.
ಹಾಂ.
ಇದು ಎರಡಲ್ಲ?
ಮರಿ ಕುರಿ.
ಮರಿ ಕುರಿ. ಇದು
ಇದು 26.5 ಹೇಳಿದೆ.
26.5.
ಹೆಚ್ಚು ಕಮ್ಮಿ ಬರ್ತದೆ ಬಂದ್ರೆ. ಅಲ್ಲಿ ಮಾಡಿಲ್ಲ, ಮರಿ ಕುರಿ.
ಹೆಚ್ಚು ಕಮ್ಮಿ ಬಂದ್ಬಿಡ್ತೀಯ. ಇದು ಮರಿ ಕುರಿನೇ.
ಹಾಂ.
27.5.
ಎರಡಲ್ಲ.
ಎರಡಲ್ಲ 27.5. ಅಂದರೆ ಹೆಚ್ಚು ಕಮ್ಮಿ ಬಿಡ್ತಿರಲ್ಲ. ಯಾವ ನಿಮ್ದು?
ಕಿಟ್ಟಳ್ಳಿ, ಕಿಟ್ಟಳ್ಳಿ.
ಕಿಡ್ದಲ್ಲಿ. ಎನಿ ಟೈಮ್ ಮಾಲಿರುತ್ತೆ ಬಂದರೆ.
ಹೆಚ್ಚು ಕಮ್ಮಿ ಕೊಡ್ತಾರೆ.
ಅಲ್ಲ, ಎನಿ ಟೈಮ್ ಮಾಲಿರುತ್ತೆ ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ. ಓ, ಏನು ಹೇಳ್ತೀರಾ ರೇಟು? ಏನು ಹೇಳ್ತಿದ್ದೀರಾ? 28. 28 ಜೋಡಿ. ಮರಿ ಕುರಿನ ಎರಡು? ಹಾಂ ಹಾಂ, ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ? ವಾ, ನಾಲ್ಕಲ್ಲ ಓಪನ್. ಏನು ಹೇಳ್ತೀರಾ ರೇಟು? ಹಾಂ, 45. ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ? ಅಪ್ಪ ಏನು ಹೇಳ್ತೀಯಾ? ಏನು ಹೇಳ್ತೀಯಾ? ಹೆಂಗೊಂದು ಹೇಳ್ತಿದ್ಯಾ? 18,000 ಒಂದೊಂದು. ಮರಿ ಕುರಿನಾ? ಮರಿ ಕುರಿನ ನಾಲ್ಕು. ಅಂದರೆ ಹೆಚ್ಚು ಕಮ್ಮಿ ಬಿಡ್ತೀಯಾ? ಮನೇಲಿ ಸಾಕು ತಂದಿರೋದಾ? ರೈತರ? ರೈತರು ನೋಡಿ ಮನೆಗೆ ಸಾಕು ತಂದಿರ್ತಾರೆ. ಚೆನ್ನಾಗಿದಾವೆ, ಹೆಚ್ಚು ಕಮ್ಮಿ ತೊಗೊಳ್ಬೋದು. ಏನು ಹೇಳ್ತೀರಾ ರೇಟು? ರೇಟ್ ಏನು ಹೇಳ್ತಿದ್ದೀರಾ? ಹಾಂ, 20,000. ಅಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ? ಮರಿ ಕುರಿ ಮನೇಲಿ ತಂದು ಸಾಕಿರ್ತಲ್ಲ ಅಂತಾರಲ್ಲ. ಆದ್ವಾ ವ್ಯಾಪಾರ ಆದ್ವಾ? ಓ, ವ್ಯಾಪಾರ ಆದ್ವಾ? ಇವತ್ತು ಹಬ್ಬ, ಇವತ್ತು ಮಾರಿ ಹಬ್ಬ. 25,000 ಹೇಳ್ತಾ ಇದಾರೆ ಇದು. ನೋಡಿ, ಹೆಚ್ಚು ಕಮ್ಮಿ ಆಗುತ್ತೆ. ಒಳ್ಳೆ ಸೈಜ್ ಇದೆ ಮರಿ. ಅಣ್ಣ ನಿಮ್ದೇನಾ? ನಿಮ್ದೇನಾ ಅಣ್ಣ? ಏನ್ ಹೇಳ್ತೀರಾ ರೇಟ?
ಹಾ, 23,000 ಹೇಳ್ತಿದಾರೆ ನೋಡಿ. ಏನ್ ಹೇಳ್ತಿದ್ದೀರಾ? 42. ನಾಲ್ಕಲ್ಲ, ಎರಡಲ್ಲೂ 42,000. ಹೆಚ್ಚು ಕಮ್ಮಿ ಬಿಡ್ತಿರಲ್ಲ. ಹಾ, ಏನ್ ಹೇಳ್ತಿದ್ದೀರಾ? 28,000. ವ್ಯಾಪಾರ ಆಗ್ತಿದೆ ನೋಡಿ. ಎರಡು ಒಳ್ಳೆ ಸೈಜ್ ಇದೆ. ಜೋಡಿ 75,000 ಹೇಳ್ತಿದಾರೆ. ಓ, ಏನ್ ಹೇಳ್ತಿದ್ದೀರಾ?
26.
26.5. ಎರಡಲ್ಲ? ಇದೇನ್ ಹೇಳ್ತಿದ್ದೀರಾ? ಮರಿ ಕುರಿ 36,000.
36 ಹೇಳಿದೆ.
2,000 ಹೆಚ್ಚು ಕಮ್ಮಿ ಕೊಡ್ತೀರಾ?
ಕೊಡೋಣ, ಅದು ಕೊಟ್ಬಿಡ್ತೇನೆ.
ಇದೇನ್ ಹೇಳ್ತಿದ್ದೀರಾ?
ಅದು ಆರಲ್ಲ, 5,000 ಹೇಳಿದೆ.
ಆರಲ್ಲ 45,000.
3,000 ಹೆಚ್ಚು ಕಮ್ಮಿ ಕೊಡ್ತೇನೆ ವ್ಯಾಪಾರ.
3,000 ಹೆಚ್ಚು ಕಮ್ಮಿ ಕೊಡ್ತೀರಾ?
ಹಾ, ಹೆಚ್ಚು ಕಮ್ಮಿ ಕೊಟ್ಟೆ ಬಿಡ್ತೇನೆ.
3,000 ಹೆಚ್ಚು ಕಮ್ಮಿ ಕೊಡ್ತೀರಾ? ನಾಲ್ಕಲ್ಲಿ ಇದೆ ನೋಡಿ, ಸೈಜ್ ಒಳ್ಳೆ ಚೆನ್ನಾಗಿದೆ. 45,000 ಹೇಳ್ತಾ ಇದಾರೆ. 45,000 ಹೇಳ್ತಾ ಇದಾರೆ. ನಾಲ್ಕಲ್ಲಿದೆ. ಓ, ಏನ್ ಹೇಳ್ತಿದ್ದೀರಾ ರೇಟ್?
9:30ಯಿಂದನ ಅದ ನೋಡ್ರಿ, 8:30, 8:30,
8ರಿಂದ 9:30ವರೆಗೂ ಇದಾವೆ.
9:30, 11 ಮಟನ್ ಅದಾವ.
11:30 ಮುಟನೂ ಇದಾವೆ. ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಾ? ಮರಿ ಚೆನ್ನಾಗಿದೆ ನೋಡಿ. ಅಣ್ಣ, ಎಷ್ಟು ತಿಂಗಳ ಮರಿ ಅಣ್ಣ?
3.5 4 ತಿಂಗಳ ಮರಿ.
3.5 ತಿಂಗಳು, 4 ತಿಂಗಳ ಮರಿ. ಒಳ್ಳೆ ಸೈಜ್ ಇದಾವೆ ಮರಿ, ನೋಡ್ಬೋದು ನೋಡಿ.
ಯಾವ ಚಾನಲ್ ಅಣ್ಣ?
ಏ ಮವ, ಏನ್ ಹೇಳ್ತಿದ್ದೀರಾ? ಹ್ಞೂ, ಇದೇನ್ ಹೇಳ್ತಿದ್ದೀರಾ?
ಅವ್ರವ್ರು.
ಹೌದಾ? 7,000ದಿಂದ 9,000ದವರೆಗೂ ಇದೆ ನೋಡಿ ಮರಿ. ಮೀಡಿಯಂ ಸೈಜ್ ಮರಿ ಇಲ್ಲ.
ಅಪ್ಪ ಏನ್ ಹೇಳ್ತಿದ್ಯಾ? 8.5 ಒಂದೊಂದು.
8,000.
8,000 ಬಂದ್ರೆ ಬಿಡ್ತೀರ? 8,000 ಬಂದ್ರೆ ಬಿಡ್ತಾರೆ ನೋಡಿ. ಮರಿ ಚೆನ್ನಾಗಿದ್ದಾವೆ. ಓ ಅಪ್ಪ ಏನ್ ಹೇಳ್ತಿದ್ಯಾ ಮರಿ?
10, 10.5, 11,000.
8ರಿಂದ 10.5, 11,000ದವರೆಗೂ ಇದಾವೆ. ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀಯ? ಮಾವ ಏನ್ ಹೇಳ್ತಿದ್ರ ಮರಿ? ಏನ್ ಹೇಳ್ತಿದ್ರ ಜೋಡಿ? ಏನ್ ಹೇಳ್ತಿದ್ರ ಜೋಡಿ? 13.5 ಒಂದೊಂದು. ಒಂದೊಂದು 13.5 ಒಂದೊಂದು. 19,000 ಜೋಡಿ ಆದ್ವು ನೋಡಿ ಇವು. ಮಾವ ಏನ್ ಹೇಳ್ತಿದ್ರ?
ಓ, 11.5 ಹೇಳೈತ್ರಿ.
11.5. 8ರಿಂದ 11.5 ಐತೆ.
ಹ್ಮ್.
ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಿ?
ಬಿಡ್ತೈತ್ರಿ.
ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಲ್ಲ?
ಹಾ, ಬಿಡ್ತಾವ್ರಿ.
ಯಾವ ಯಾವ ಮಾರ್ಕೆಟಿಗೆ ಹೋಗ್ತೀರಾ?
ನಾವು ರಾಣೆಬೆನ್ನೂರು, ಹರಿಹರ, ಹೊನ್ನಳ್ಳಿ, ಹರಪನಹಳ್ಳಿ, ಶಿಕಾರಿಪುರ.
ಶಿಕಾರಿಪುರ 7-8 ಮಾರ್ಕೆಟ್ ತಿರುಗ್ತೀರಾ?
ಹಾಂ ರೀ.
ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಹಾಂ, ಬಿಡ್ತಾವ್ರಿ.
ಜೋಡಿ 30,000ಕ್ಕೆ ಆದ್ವಿ ನೋಡಿ ಮರಿ ಕುರಿ. ತುಂಬ ಚೆನ್ನಾಗಿದ್ದಾವೆ.
ತೋರ್ಸಾರಿ, ವಿಡಿಯೋ ಕಾಲ್ ಮಾಡಿ. ಒಂದು ಗೋಳ, ಒಂದು ಗೋಳ, ಒಂದು ಇದು.
ಇವರಿಗೆ ಅದು ಇವರೇ ಕೊಡ್ಸಿರೋದು. ಎನಿ ಟೈಮ್ ಇವ್ರು ಮಾರ್ಕೆಟಲ್ಲಿ ಬರ್ತಾರೆ ನೋಡಿ. ಕುರಿ ಬೇಕಂದ್ರೆ ಇವ್ರ ಹತ್ರ ಬನ್ನಿ, ಕೊಡಿಸ್ತಾರೆ. ಮವ ಏನ್ ಹೇಳ್ತೀರಾ ಮವ? ಏನ್ 15.5ರಿಂದ 15,000ದಿಂದ 17.5ವರೆಗೂ ಇದಾವ ನೋಡ್ರಿ ಮರಿ. ಏನ್ ಹೇಳ್ತಿದ್ಯಾ ಮರಿ? 16.5 ಒಂದೊಂದು. ಹೆಚ್ಚು ಕಮ್ಮಿ ಬಿಡ್ತೀಯಾ? ಹೆಚ್ಚು ಕಮ್ಮಿ ಬಿಡ್ತೀಯಾ? ಮವ ಜೋಡಿ ಏನ್ ಹೇಳ್ತಿದ್ರ? ಮುಗ್ದೇತಾ? ಎಷ್ಟಿಗೆ?
ಏ, ಅವ್ನ್ ಪ್ರಚಾರ ಮಾಡಕ್ ತುಂಬರ್ಲಿ ಅವ್ನ್ ಕೂಡ. ಅಯ್ಯೋ, ಅವ್ನ್ ವಾರ ಬರ್ತಾರ ಮಿಂಡ್ರಿ ಅದ.
ಏ ಏನಾತಪ್ಪ, ಬ್ಯಾಡ ಬಿಡ್ರಿ ಮರಿ ಅತ್ತಗ ಬಿಡ್ ಸರ್ಕಾರ ಅತ್ತಗ.
ಅಬ್ಬೇ ಏನ್ ಹೇಳ್ತಿದ್ಯಾ?
ಹೇಳಪ್ಪ, 17.5, 18.5 ಅದು.
15ರಿಂದ 17.5ವರೆಗೂ ಇದಾವೆ. 19ರ ಮುಟ ಇದಾವೆ. ಮರಿ ಸೈಜ್ ಮೇಲೆ ಇದಾವೆ. 15ರಿಂದ 18, 19ವರೆಗೂ ಇದಾವೆ. ಬಂದು ತಗೊಳ್ಬೋದು ಹೆಚ್ಚು ಕಮ್ಮಿ. ಅಬ್ಬಿ ಏನ್ ಹೇಳ್ತಿದ್ಯಾ ಮರಿ?
ಹೇಳತ್ತನ್ರಿ 18.5 ಹೇಳಕತ್ತನ್ರಿ, 17, 17.5, 16.5.
18.5. 16.5 ಬಂದ್ರೆ ಬಿಡ್ತಾರಂತ ನೋಡಿ.
ಎಷ್ಟು ಕಣ?
ಅವ್ವ ಏನ್ ಹೇಳ್ತಿದ್ದೀರಾ?
18.5. ಹೆಚ್ಚು ಕಮ್ಮಿ ಬಿಡ್ತೀರಾ? ಹೆಚ್ಚು ಕಮ್ಮಿ ಬಿಡ್ತೀರಾ? ಹೆಚ್ಚು ಕಮ್ಮಿ ಬಿಡ್ತೀರಾ? ಓ, ಏನ್ ಹೇಳ್ತೀರಾ ರೇಟು? 35. ಆರಲ್ಲ? ಆರಲ್ಲ 35,000. ಎಷ್ಟಕ್ಕಾಯ್ತಣ್ಣ? 20,000. 20,000ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್. ಎಷ್ಟು?
3ರಿಂದ 75.
3ರಿಂದ 75ಕ್ಕೆ ಆಯ್ತು. 25,000 ಒಂದೊಂದು. ಇದು ಇದು ಇದು
3ರಿಂದ 75. ಅಲ್ಲೊಂದು.
75,000ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್ ಇದು 3ರಿಂದ. ಹಿಂದಿನ ನಿಮ್ದೇನಾಯ್ತು? 28 ವ್ಯಾಪಾರ. ಕೊಡೋದು 3,000 ಬಿಟ್ಕೊಡ್ತೀರಾ? ಇದು ನಿಮ್ದೇನಾ? ಇದು ಯಾರ್ದು? ಬಿಳೆಯ? ಏನ್ ಹೇಳ್ತೀರಾ? 21. ಅದಕ್ಕೆಂದ ನಿಮ್ದೇನಾ? 21,000. 30,000 ಹೇಳ್ತದೆ ನೋಡಿ ಫ್ರೆಂಡ್ಸ್ ಅದು. ಎಷ್ಟು ಕಾಸು ಸೌಕರ್ಯ ಹೇಳ್ತಿದ್ದೀರಾ ಏನು?
ಅಣ್ಣ ಇನ್ನೂ ನಡೆಯಕತ್ತೈತೆ ಅಣ್ಣ. ಇನ್ನು ಅಣ್ಣ ದೊಡ್ಡ ಮರಿತ ಬರ್ಲಿಲ್ಲ ಅಣ್ಣ. ನೀನು ನಾನು ಒಂದ್ಸರಿ ವಿಡಿಯೋ ಹಾಕಿದ್ದೆ ಅದ್ರಾಗ.
ಹೌದಾ ಅಣ್ಣ, ಏನ್ ಹೇಳ್ತಿದ್ದೀರಾ ಇದು?
ಅಣ್ಣ 28.5 ಹೇಳೇನಿ.
28.5.
ಹಾಂ, ಏ ಅವ್ರು ಪಾರ್ಟಿ ಕೇಳಿದ್ರ ಮೇಲೆ ಡಿಪೆಂಡ್ ಅಣ್ಣ.
ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಾ? ಹೌದಾ?
ಹಾಂ
ಯಾವ ಮಾರ್ಕೆಟಿಗೆ ಹೋಗ್ತೀರಾ ಅಣ್ಣ?
ಅಣ್ಣ, ಹಾವೇರಿ, ರಾಣೆಬೆನ್ನೂರು,
ಹಾವೇರಿ, ರಾಣೆಬೆನ್ನೂರು, ಶಿಕಾರಿಪುರ, ಹೊನ್ನಾಳಿ.
ಶಿಕಾರಿಪುರ, ಹೊನ್ನಾಳಿ, ಚಿಕ್ಕೇರಿ ಅಡ್ಡಾಡ್ತಿರ್ತೀವಿ ಆ ಕಡೆ ಈ ಕಡೆ.
ಹಾ, ಬಂದ್ರೆ ಹೆಚ್ಚು ಕಮ್ಮಿ. ಓ, ಏನ್ ಹೇಳ್ತಿದ್ದೀರಾ ಮರಿ?
48.
48,000. ನಾಲ್ಕಲ್ಲ?
ಆರಲ್ಲ.
ಆರಲ್ಲು. ಆರಲ್ಲು 48,000.
ಏನಂತ? 48.
ಆರಲ್ಲು 48,000. ಇದು ನಿಮ್ದೇನಾ? ಎರಡಲ್ಲು 32,000 ಹೇಳ್ತಾ ಇದಾರೆ. ಎರಡಲ್ಲಿದೆ. ಏನ್ ಹೇಳ್ತಿದ್ಯಾ ಮರಿ? 19.5. ಎರಡಲ್ಲ? ಎರಡಲ್ಲ ಮರಿ ಗುರಿ.
49,000.
ಓ, ಹೆಂಗ್ ಹೇಳ್ತಿದ್ದೀರಾ ಮರಿ ಒಂದೊಂದು ಹೆಂಗ್ ಹೇಳ್ತಿದ್ದೀರಾ?
ಒಂದೊಂದ 28 ಹೇಳ ನೋಡು.
ಹಾ, 28,000 ಒಂದೊಂದು. ಎರಡೆರಡಲ್ಲ?
32,000 32,000 ಹೇಳ್ತಾರೆ ನೋಡಿ. ಎರಡಲ್ಲಿ ಐತಿ. 32,000. ವ್ಯಾಪಾರ 28 ಹೇಳ್ತಿದಾರೆ.
ಹೇಳೋ ಸುಗ್ರ.